V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸರ್ಕಾರಿ ಅಧಿಕಾರಿಗಳು ಸಮನ್ವಯದಿಂದ ಕೆಲಸ ನಿರ್ವಹಿಸಿದರೆ ಮಾತ್ರ ಸರ್ಕಾರದ ಯೋಜನೆಗಳು ಜನರಿಗೆ ತಲುಪಿಸಬಹುದು ಎಂದು ಬೆಳಗಾವಿ ಸ್ಮಾರ್ಟ್ ಸಿಟಿ ಎಂಡಿ ಮತ್ತು ಹುಕ್ಕೇರಿ ತಾಲೂಕಾ ನೋಡಲ್ ಅಧಿಕಾರಿ ಶ್ರೀಮತಿ ಆಪ್ರೀನಬಾನು ಬಳ್ಳಾರಿ ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳ ಸಭೆ ಜರುಗಿಸಿ ಮಾತನಾಡುತ್ತಾ, ತಾಲೂಕಿನಲ್ಲಿ ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ಅನುಷ್ಠಾನಗೊಳ್ಳಬೇಕು ಮತ್ತು ವಿವಿಧ ವಸತಿ ನಿಲಯಗಳಲ್ಲಿಯ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸುವುದು ಮತ್ತು ಸರ್ಕಾರದ ಯೋಜನೆಗಳನ್ನು ಫಲಾನುಭವಿಗಳಿಗೆ ತಲುಪಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಕಾರಣ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಸಮನ್ವಿತವಾಗಿ ಕೆಲಸ ನಿರ್ವಹಿಸಬೇಕು ಮತ್ತು ಮಳೆಗಾಲದ ಸಮಯದಲ್ಲಿ ಪ್ರವಾಹ ಎದುರಿಸಲು ಎಲ್ಲ ಇಲಾಖೆ ಅಧಿಕಾರಿಗಳು ಹೆಡ್ ಕ್ವಾರ್ಟರ್ಸ್ನಲ್ಲಿ ವಾಸವಿದ್ದು ಎಮರ್ಜೆನ್ಸಿ ಫೋನ್ ಕಾಲ್ ರಿಸೀವ್ ಮಾಡಬೇಕು ಮತ್ತು ಫ್ಲಡ್ ಸಮರ್ಪಕವಾಗಿ ಎದುರಿಸಲು ಸಿದ್ಧರಿರಬೇಕು ಎಂದು ಸೂಚನೆ ನೀಡಿದರು.
ಈ ಸತಿ ಏನಿದೆಯಲ್ಲ, ವಾಡಿಕೆಗಿಂತ ಜಾಸ್ತಿ ಮಳೆ ಆಗುತ್ತೆ, ಆಮೇಲೆ ಫ್ಲಡ್ ಆಗೋ ಸಾಧ್ಯತೆ ಅದಾವ ಅಂತ ಆಲ್ರೆಡಿ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ಏನೈತಲ್ಲ ಮುಂಜಾಗ್ರತಾ ಕ್ರಮವನ್ನು ಫ್ಲಡ್ ಸಲುವಾಗಿ ಅದರ ಪೂರ್ವ ಸಿದ್ಧತೆಯನ್ನು ಈಗಾಗಲೇ ಎಲ್ಲ forest department, fire department, health department ಮತ್ತು ನಮ್ಮ ತಾಲೂಕ್ ಪಂಚಾಯತ್ ವತಿಯಿಂದ ಎಲ್ಲ ಗ್ರಾಮ ಪಂಚಾಯತಲ್ಲಿ ಎಲ್ಲ ಪೂರ್ವ ಸಿದ್ಧತೆಯನ್ನು ರಿವ್ಯೂ ಮಾಡಿದ್ದೀನಿ. ಇನ್ನು ನಮ್ಮ ತಾಲೂಕು ಮಟ್ಟದ ಒಂದು ಕಮ್ಯುನಿಕೇಷನ್ ಪ್ಲಾನ್ ಅನ್ನು ಒಂದು ರೆಡಿ ಆಗಬೇಕು, ತಹಶೀಲ್ದಾರ್ ಆಫೀಸಿಗೆ ಅದು ಸೂಚನೆಯನ್ನು ಕೊಟ್ಟಿದ್ದೀನಿ. ಎಲ್ಲ ಲ್ಯಾಂಡ್ಲೈನ್ಸ್ ಜೊತೆ ಯಾವ ರೀತಿ ನಾವು ಎಲೆಕ್ಷನಲ್ಲಿ ಕಮ್ಯುನಿಕೇಷನ್ ಪ್ಲಾನ್ ಮಾಡ್ತೀವಿ, ಅದೇ ರೀತಿ ಏನಿದೆಯಲ್ಲ ಪ್ರತಿ ಗ್ರಾಮ ಪಂಚಾಯತಿದು ನೋಡಲ್ ಆಫೀಸರ್ಸು, ಆಮೇಲೆ ಅಲ್ಲಿರುವಂತಹ ಗ್ರಾಮ PDO, village accountant, revenue inspector, ಆಮೇಲೆ ಆಶಾ ವರ್ಕರ್, ಅಂಗನವಾಡಿ ವರ್ಕರ್ ಎಲ್ಲ ಫೋನ್ ನಂಬರ್ಸ್ ಏನಿದೆ ಅಲ್ಲ, ಆ ಲಿಸ್ಟ್ ಏನಿದೆ ಅಲ್ಲ ಒಂದು ಮಾಸ್ಟರ್ ಪ್ಲಾನ್ ಸಾಫ್ಟ್ ಕಾಪಿ ಎಲ್ಲ ನೋಡಲ್ ಆಫೀಸರ್ಸ್ಗೆ ಶೇರ್ ಆಗಬೇಕು. ಆಮೇಲೆ ಹಾರ್ಡ್ ಕಾಪಿನೂ ಕೂಡ ತಾಲೂಕಲ್ಲಿ ಇಟ್ಕೋಬೇಕು, ತಾಲೂಕು ಆಫೀಸಲ್ಲಿ. ಅದೇ
ಶಿಶು ಅಭಿವೃದ್ಧಿ ಇಲಾಖೆಗಳ ಕಾರ್ಯವೈಖರ್ಯ ಕುರಿತು ಮಾಹಿತಿ ಪಡೆದು ಒಂದು ತಿಂಗಳ ಒಳಗಾಗಿ ಸುಮಾರು 15 ಅಂಗನವಾಡಿ ಕಟ್ಟಡಗಳನ್ನು ನಿರ್ಮಿಸಲು ಸೂಚನೆ ನೀಡಿದರು.
ಆಲ್ರೆಡಿ ಹುಕ್ಕೇರಿ ನನಗೇನು ಹೊಸದಿಲ್ಲ.
ಹಾಂ ಹಾಂ.
ಹಾಗಾಗಿ ಭಾಳಷ್ಟು ಆಶಾ ವರ್ಕರ್ಸ್ಗೆ ಮತ್ತು ಇವ್ರಿಗೆ ಏನಿದೆ ಅಲ್ಲ ಭಾಳ ಇದು ಸಮಸ್ಯೆಗಳು ಆಗ್ತಾ ಇದ್ದಾವೆ, ಕೋಆರ್ಡಿನೇಷನ್ ಆಗ್ತಾ ಇಲ್ಲ, ಸರಿಯಾಗಿ ನಿಮ್ಮ ಸೂಪರ್ವಿಷನ್ ಆಗ್ತಾ ಇಲ್ಲ ಅಂತಲೂ ಕೂಡ ನನಗೆ ಕಂಪ್ಲೇಂಟ್ ಬಂದಿದೆ.
ಹ್ಞೂ. ಹಾಂ. ಹಾಂ ಸರ್.
ಯಾರಿಗೂ ತೊಂದರೆ ಆಗ್ದಂಗೆ ಸರಿಯಾಗಿ ನೀವೇನೈತಲ್ಲ ನಾನು ನಿಮ್ಮ ಅಡ್ಮಿನಿಸ್ಟ್ರೇಷನನ್ನು ನಡೆಸ್ಬೇಕಂತ ಹೇಳ್ತೀನಿ ನಾನು. ಭಾಳಷ್ಟು ಸರ್ವೆ ಮಾಡ್ತಾ ಇದ್ದಾರೆ, ಮನೆ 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 ಸರ್ವೆ ಮಾಡಿದ್ದಾರೆ. ನಮ್ಮ ಎಲೆಕ್ಷನ್ BLOs ಇದ್ದಾರೆ. ನಾನು
ಬಂದಿಲ್ಲ ಸರ್, ಕಾಪಿ ಬಂದಿಲ್ಲ.
ಇಲ್ಲ, ಪ್ಲಾನ್ ಅದ ಹೇಳಿದೆ ನಾನು. ಕೋಆರ್ಡಿನೇಷನ್ ನಮ್ಮ ಬರೀ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಅಷ್ಟೇ.
ವೇದಿಕೆ ಮೇಲೆ ಗ್ರೇಡ್ 2 ತಹಶೀಲ್ದಾರ್ ಪ್ರಕಾಶ್ ಕಲ್ಲೋಳಿ, EO Praveen ಕಟ್ಟಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಬಿಇಒ ಪ್ರಭಾವತಿ ಪಾಟೀಲ್, ಸಮಾಜ ಕಲ್ಯಾಣ ಅಧಿಕಾರಿ HA ಮಾವುತ್, ಹಿಂದುಳಿದ ವರ್ಗಗಳ ಅಧಿಕಾರಿ ಮಹಾಂತೇಶ್ ಉರೊಳಗಿನ್, ಅಕ್ಷರ ದಾಸೋಹ ನಿರ್ದೇಶಕಿ ಸವಿತಾ ಹಲಕಿ, ಪುರಸಭೆ ಮುಖ್ಯಾಧಿಕಾರಿ ಕಿಶೋರ್ ಬೆಣ್ಣಿ, ಆರೋಗ್ಯ ಅಧಿಕಾರಿ ಡಾಕ್ಟರ್ ಉದಯ್ ಕುಡಚಿ, ಕಂದಾಯ ಅಧಿಕಾರಿ ಸಾರಾಪುರೆ, ಅಭಿಯಂತರ ಕಾಂಬ್ಳೆ ಮೊದಲಾದವರು ಹಾಜರಿದ್ದರು.
ಗೌರ್ಮೆಂಟ್ ಇನ್ಸ್ಟಾಲೇಷನ್ ಇದೆ. ಅಂದರೆ ಈಗ ಹಾಸ್ಪಿಟಲ್ಸು, ಆಮೇಲೆ ಗ್ರಾಮ ಪಂಚಾಯತ್.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.